ವಿಲೀನವಾಗತ್ತಾವ. ಈಗ ಏನ್ ಮಳಿ ಬರ್ತೈತಲ್ಲ, ಆ ಹೊಗೆಗಳ ಏನ್ ವಿಲೀನವಾಗಿತ್ತ ಆಮ್ಲೀಯತೆಯನ್ನ ಅಲ್ಲಿ ಉಂಟು ಮಾಡ್ತಾವ. ಆ ಆಮ್ಲೀಯತೆಯನ್ನು ನೀರಿನೊಂದಿಗೆ ಕೆಳಗೆ ಸುರಿತೈತಿ. ಇದರಿಂದ ಆಮ್ಲೀಯ ಕೆಳಗೆ ಸುರಿಯೋದ್ರಿಂದ ಈಗ ಏನು ಸರೋವರಗಳಿರ್ತಾವ, ಕೆರೆಗಳಿರ್ತಾವ, ಅವುಗಳೆಲ್ಲ ಈ ಆಮ್ಲೀಯತೆ ಬಂದಿರ್ತಕ್ಕಂಥ ಮಳಿ ಏನಕ್ಕಂದ್ರ ಅದ್ರಾಗ ವಿಲೀನ ಆಗಿಬಿಡ್ತೈತಿ. ಅದ್ರಾಗ ಬರ್ತಕ್ಕಂಥ ಹಲವಾರು ಜಾತಿಯ ಮೀನುಗಳು, ಶಿಲೀಂಧ್ರಗಳು, ಬ್ಯಾಕ್ಟೀರಿಯಾಗಳು ಮತ್ತು ಪಾಚಿಗಳು.
ಎಲ್ಲ ಸಾಯ್ತಾವ. ಮುಂದೆ ನೆಕ್ಸ್ಟ್ ಇದು ಏನು ಮಾಡಿದ್ಯಾ?
ಅಂದ್ರ ಇದು ಆಮ್ಲ ಮಳಿ ಬರುದ್ರಿ. ಅದು ಆಮ್ಲ ಮಳೆ ಹಿಂಗ ಭೂಮಿಯೊಳಗ ಬಂದು ಅದು ಭೂಮಿಯಲ್ಲಿ ನೀರ್ ಸಂಗ್ರಹ ಆಕೈತಿ.
ಹ್ಞೂ
ಈಗ ಈ ಬೆಳೆಗಳು ಬೆಳಿಬೇಕಪ್ಪ ಅಂದ್ರ ಈಗೇನ್ ಪೋಷಕಾಂಶಗಳು ಬೇಕು. ಆದ್ರ ಈ ಆಮ್ಲೀಯ ಮಳೆಯಿಂದಾಗಿ ಏನಾಗತ್ತಂದ್ರ ಪೋಷಕಾಂಶಗಳು ಹೀರ್ಕೊಳ್ಳೋ ಪ್ರಮಾಣ ಕಡಿಮೆ ಆಗತ್ತದ. ಇದರಿಂದ ಸಸ್ಯಗಳು ಸಾಯಕತ್ತಾವು. ಅಂದ್ರ ಅದು ಎಲ್ಲ ಒಣಗಿ ಸಾಮರ್ಥ್ಯ ಕಳ್ಕೊಂಡ್ ಅವು ಎಲ್ಲ ಒಣಗಿ ಹೊಂಟಾವು.
ಹ್ಞೂ
ಈಗ ಇದು ಅಷ್ಟೇ ಅಲ್ಲ, ಈಗ ನಾವು ಏನ್ ಹಿಂಗ ಇದು ಮನುಷ್ಯ ಈಗ ಪರಿಹಾರ ರೀ.
ಆಯಿತು, ಪರಿಹಾರ ಹೇಳು.
ಈಗ ನಾವ್ ಏನಿದು ಈಗ ಬರೇ ಅಲ್ಲಿದ್ದಿಂದ ಇಲ್ಲಿಗೆ ಹೋಗ್ಬೇಕಪ್ಪ ಅಂದ್ರ ಈಗ ವಾಹನಗಳನ್ನ ಜಾಸ್ತಿ ಬಳಸಾಕತ್ತೀವಿ. ಈಗ ಮೊದಲೆಲ್ಲ ಏನು ಹೊಗೆ ಬಂಡೆ, ಹಿಂಗ ಎತ್ತಿನ ಗಾಡಿ ಎಲ್ಲ ಬಳಸ್ತೀವಿ, ಸೈಕಲ್. ಅದನ್ನ ಇವೆಲ್ಲ ಇವ್ನ ಬಿಟ್ಟು ಕಿಸಿಂದ ಸಾರ್ವಜನಿಕ ವಾಹನಗಳಾದ ಬಸ್ಸು ಮತ್ತ cycle.
Was one point. Okay, instead of private ಸಾರ್ವಜನಿಕ ವಾಹನ ಬಳಸಿದ್ರೆ ಕಡಿಮೆ ಪೊಲ್ಯೂಷನ್ ಆಗುತ್ತೆ.
ಹಾ, ಕಡಿಮೆ. ಮತ್ತ ಇಂತ ಈ ವಿಷಕಾರಿ ಅನಿಲವನ್ನು ಬಿಡುಗಡೆ ಮಾಡ್ತಕ್ಕಂತ ಇವು ಏನು ರಾಸಾಯನಿಕಗಳನ್ನ ಸುಡೋದನ್ನ ಕಡಿಮೆ ಮಾಡ್ಬೇಕ್ರಿ.
ಮತ್ತೆ ನೆಕ್ಸ್ಟ್ ಮತ್ತೊಂದು ಪರಿಹಾರ, ಎರಡನೇ ಪರಿಹಾರ. ಮತ್ತೆ
ಮತ್ತ ಇದ್ರದಿಂತ ಏನು ಈ ಎಲ್ಲೆಲ್ಲಿ ಇಂತಹ ಅನಿಲಗಳು ಬಿಡುಗಡೆ ಆಕವಲ್ಲ, ಅದನ್ನ ನಾವು ಫಸ್ಟ್ ಕಂಡು ಹಿಡಿಬೇಕು. ಅದಕ್ಕ ಅದನ್ನ ನಾವು ನಿಯಂತ್ರಣ ಮಾಡ್ಬೇಕು ಫಸ್ಟ್. ಇವು ಯಾವ ಇದ್ರಿಂದ ಎಫೆಕ್ಟ್ ಆಕದಂತ ಅದನ್ನ ಅದು ಎಲ್ಲೆಲ್ಲಿ ಉಂಟಾಕತ್ತ ಅದನ್ನ ನೋಡ್ಕಿಸಿಂದ ನಾವು ಅದನ್ನ ಕಡಿಮೆ ಮಾಡ್ಬೇಕು. ಈಗ ಇದು ಆಮ್ಲ ಮಳೆಯಿಂದ ಈಗ ಏನು ತಾಜ್ ಮಹಲ್ ಅಂತ ನಾವು ಆ ಶಹಜಾನ್ ತನ್ನ ಮಡದಿಗಾಗಿ ಪ್ರೀತಿಯಿಂದ ಕಟ್ಸಿರ್ತಾನೆ. ಆದ್ರೆ ಇದು ಆಮ್ಲ ಮಳೆಯಿಂದ ಏನಾಗತ್ತಂದ್ರೆ ಅದು ಬೆಳ್ಳಗೈತೆ, ಅಮೃತ ಶಿಲೆಯಿಂದ ಆಗೈತೈತಿ ಅದು. ಈಗ ಆಮ್ಲ ಮಳೆಯಿಂದ ಅದು ಅಮೃತ ಶಿಲೆ ವರ್ತಿಸಿ ಏನಾದ್ರು ಹಳದ ತನ್ನ ಬಣ್ಣವನ್ನೇ ಕಳ್ಕೊಳತೈತಿ. ಜನರೆಲ್ಲಾದ್ರೂ ಹೊಳಪ ಅದು ಬೆಳ್ಳಗೈತಿ, ಅದು ಪ್ರೀತಿಯ ಸಂಕೇತ ಅಂತೇಳಿ ಅದ್ರ ಜೊತೆ ಅದನ್ನ ನೋಡಕ್ ಬರತ್ತಾರ. ಅದೊಂದು ಏಳು ಅದ್ಭುತಗಳಲ್ಲಿ ಒಂದಾಗೈತಿ. ಆದ್ರೆ ಈ ಆಮ್ಲ ಮಳೆಯಿಂದ ತನ್ನ ಬಣ್ಣವನ್ನೇ ಕಳ್ಕೊಂಡು ಅದು ಈಗ ಹಳದಿ ಆಗಾಕತೈತಿ. ಅದು ಇನ್ನು 50 ವರ್ಷ, ಇನ್ನು 30 ವರ್ಷ ಒಳಗೆ ಕಪ್ಪಾಗ್ಬಿಡ್ತೈತಿ. ಅಂದ್ರೆ ನಮ್ಮ ಮುಂದೆ ಅಂದ್ರೆ ಇದು ರೀ ಇದು ಸಲ್ಫರಿಕ್ ಆಮ್ಲ, ನೈಟ್ರೋ
ಯಾವ ಆಮ್ಲ? ಸಲ್ಫೂರಿಕ್ ಆಮ್ಲ ಎದರಿಂದ ಉತ್ಪತ್ತಿ ಆಗುತ್ತೆ?
ಸ್ವಲ್ಪ
ಅದು ಆಮ್ಲ ಅದ್ರ ಕಾರ್ಖಾನೆಗಳಿಂದ ನಾವ್ ಏನು ರಾಸಾಯನಿಕ ಸುಡ್ತೇವಲ್ಲ, ದಹನ ಕ್ರಿಯೆ ಮಾಡ್ತೇವಲ್ರಿ, ಅದ್ರದಿಂದ ಅದು ಉಂಟಾಗುತ್ತೆ.
ನಮ್ಮಲ್ಲಿ
ಅದೇ ರೀ ನೈಟ್ರೋಜನ್ ಆಕ್ಸೈಡ್ ಮತ್ತು
ಓದಿ ಹೇಳ್ರಿ.
ಇದು ನೈಟ್ರೋಜನ್ ಆಕ್ಸೈಡ್, ಇದು ಸಲ್ಫರ್ ಆಕ್ಸೈಡ್.
ನೈಟ್ರೋಜನ್ ಆಕ್ಸೈಡ್ ಯಾವ ಆಮ್ಲ ಉತ್ಪತ್ತಿ ಆಗುತ್ತೆ?
ಇದು ಅಂದ್ರ ಅದೇ
ನೈಟ್ರಿಕ್ ಆಸಿಡ್ ಆಗುತ್ತೆ. ವಾಟರ್ ಜೋಡಿ ಕೂಡ ಅದೇ Acid ಮಳಿ, sulphur
ಇದು SO2. ಇದು Fossil
sulphur oxide.
acid, correct.
ಇಂಧನದಲ್ಲಿ ಇರ್ತದೆ. ಫಾಸಿಲ್ ಇಂಧನದಲ್ಲಿ ನಾವು ಸುಡೋದ್ರಿಂದ SO2 ಉತ್ಪತ್ತಿ, SO3 ಉತ್ಪತ್ತಿ ಆಗುತ್ತೆ.
ಪಾಜಿಲಿನ.
ಅದು ನೀರಿನೊಂದಿಗೆ ವರ್ತಿಸಿ H2SO4 ಉತ್ಪತ್ತಿ ಆಗುತ್ತೆ. ಆ H2SO4 ನೀರಿನಲ್ಲಿ ಕರಗಿ ಆಮ್ಲ ಮಳೆ ಆಗುತ್ತೆ.
ಆಮ್ಲ ಇದು.
ಓಕೆ, ರೆಮಿಡಿ ಹೇಳಿದ್ದು ಕರೆಕ್ಟ್ ಆಯ್ತಮ್ಮ. ಎರಡು ಮೂರು ಇನ್ನು ಕೆಮಿಕಲ್ಗಳನ್ನು ಉಪಯೋಗ ಮಾಡ್ತಾರೆ, ಇದೊಂದು ಆಗಬೇಕು. ಆಮೇಲೆ ಎನರ್ಜಿ ನಾವು ಮೇನ್ ಅಟೋಮಿಕ್ ಎನರ್ಜಿ ಬಗ್ಗೆ ಅದೊಂದು ತೊಗೋಬೇಕು. ಒಂದು ರಿಯಾಕ್ಟರ್ ಅಟೋಮಿಕ್ ಎನರ್ಜಿಯಿಂದ ಅದು ಒಂದು ವೇಳೆ ಅದು ಡ್ಯಾಮೇಜ್ ಆದ್ರೆ ಮನುಷ್ಯನಿಗೆ ಹಾನಿಕಾರಿ. ಅದ್ರ ಬದಲಿ ಸೋಲಾರ್ ಎನರ್ಜಿ.
ಹಾ.
ಡ್ಯಾಮೇಜ್ ಆಗುತ್ತೆ. ಚರ್ನೋಬಿಲ್ನೊಳಗೆ ಅದಾಗಿತ್ತಲ್ಲ. ಅದಕ್ಕೆ ಇಲ್ಲಿ ಏನು ಮಾಡಬೇಕು? ಸೋಲಾರ್ ಎನರ್ಜಿಗಳು ಇಡಬೇಕು. ಅಂದ್ರೆ ಪರಿಹಾರಗಳನ್ನು ಹೇಳ್ಕೊತ ಹೋಗ್ಬೇಕು.
ಅಂದ್ರೆ ಇದು ಆಮ್ಲ ಮಳೆ ಅಂದ್ರೆ ಇದು ಫಸ್ಟ್ ನಮ್ ದೇಶದಾಗ
ಬರೀ ಆಮ್ಲದ ಒಂದು ಮಾಡಿಲ್ಲ, ಓಕೆ.
ಇದು ಆಮ್ಲ ಮಳೆ ಫಸ್ಟ್ ನಮ್ಗೆ ಇಲ್ಲಿ.
Acid rain.
Ill effects of
ಇಲ್ಲ ರೈನ್, ಹಾಂ, ಆ್ಯಂಡ್ ರೆಮಿಡಿ.